ಆತ್ಮೀಯ ವಿದ್ಯಾರ್ಥಿಗಳೇ, ಮಕಾಜಿ ಸರ್ ಆನ್ಲೈನ್ ಕ್ಲಾಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ನಾಲ್ಕು ಅಂಕದ ಮಹತ್ತರವಾದ ಪ್ರಶ್ನೆಯನ್ನು ನಾವು ಅಧ್ಯಯನ ಮಾಡೋಣ. ಯಾವುದಪ್ಪ ಅಂತಂದ್ರೆ ಬಜೆಟ್ ರೇಖೆಯ ಇಳಿಜಾರಿನ ನಿಷ್ಪತ್ತಿ. ನಾಲ್ಕು ಅಂಕದ ತುಂಬಾನೇ ಮಹತ್ತರವಾದ ಪ್ರಶ್ನೆ. ಎಷ್ಟು ವಿದ್ಯಾರ್ಥಿಗಳು ಸರ್ ಇಲ್ಲಿ ಸ್ವಲ್ಪ ಗಣಿತ ಬರುತ್ತೆ, ಇಕ್ವೇಶನ್ಸ್ ಬರ್ತಾವೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಪ್ರಶ್ನೆಯನ್ನ ಅವ್ರೇನ್ ಮಾಡೋದಿಲ್ಲ, ಎಕ್ಸಾಮಲ್ಲಿ ಅಟೆಂಪ್ಟ್ ಮಾಡೋದಿಲ್ಲ. ಬಟ್ ಇಲ್ಲಿ ಎಷ್ಟು ಸುಲಭವಾಗಿದೆ ಅಂತಂದ್ರೆ ಕೇವಲ ನಾಲ್ಕು ಸಮೀಕರಣಗಳನ್ನ ಬರೆದ್ರೆ ಸಾಕು, ನಮಗೆ ನಾಲ್ಕು ಅಂಕಗಳು ಸಿಗ್ತಾವೆ. ಯಾವುದೇ ರೀತಿಯಾದಂತಹ ಎಕ್ಸ್ಪ್ಲನೇಷನ್ ಅಥವಾ ವಿವರಣೆಯ ಅಗತ್ಯ ಇಲ್ಲಿ ಇರೋದಿಲ್ಲ. ಯಾವ ರೀತಿ ಆ ನಾಲ್ಕು ಇಕ್ವೇಶನ್ ಅಥವಾ ಸಮೀಕರಣಗಳನ್ನ ನಾವು ನೆನ್ಪಿಟ್ಕೋಬಹುದು, ಯಾವ ರೀತಿ ಅದನ್ನ ಅರ್ಥೈಸ್ಕೊಳ್ಬಹುದು, ಇದೇ ಆಧಾರದ ಮೇಲೆ ಐದು ಅಂಕದ ಒಂದು ನಮಗೆ ಯೋಜನಾ ಆಧಾರಿತ ಪ್ರಶ್ನೆ ಬರುತ್ತೆ. ಅದು ಬಾಳೆಹಣ್ಣು ಮತ್ತು ಮಾವಿನ ಹಣ್ಣಿನ ಪ್ರಶ್ನೆ. ಅದನ್ನ ಯಾವ ರೀತಿ ನಾವು ಸಾಲ್ವ್ ಮಾಡ್ಬೋದು, ಇದು ಅರ್ಥ ಆದ್ರೆ ಅದು ಸುಲಭವಾಗಿ ನಾವು ಸಾಲ್ವ್ ಮಾಡ್ಬೋದು. ಈಗ ನೇರವಾಗಿ ಈ ಪರಿಕಲ್ಪನೆಗೆ ಹೋಗ್ಬಿಡೋಣ. ಬಜೆಟ್ ರೇಖೆಯ ಇಳಿಜಾರಿನ ನಿಷ್ಪತ್ತಿ. ನಿಷ್ಪತ್ತಿ ಬಗ್ಗೆ ಆಮೇಲೆ ಮಾತಾಡ್ತೀನಿ, ನನ್ನದು ಡೆರಿವೇಶನ್ ಅನ್ನೋ ಕಾನ್ಸೆಪ್ಟ್ ಅನ್ನ. ಮೊದಲು ಈ ಬಜೆಟ್ ರೇಖೆ ಅಂತಂದ್ರೆ ಏನು? ಮುಖ್ಯವಾಗಿ ವಿದ್ಯಾರ್ಥಿಗಳೇ ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಈ ಅಧ್ಯಾಯದಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಕೆಲವೊಂದು ಸಂಕೇತಗಳನ್ನ ಕೊಟ್ಟಿದ್ದಾರೆ ನಮ್ಗೆ. ಎಂ ಅಂದ್ರೆ ವ್ಯಕ್ತಿಯ ಆದಾಯ. ಇಲ್ಲಿ ವಾಸ್ತವವಾಗಿ ಆಕ್ಚುಲಿ ನಾವು ಅರ್ಥಶಾಸ್ತ್ರದಲ್ಲಿ ವಾಯನ್ನ ಆದಾಯಕ್ಕೆ ನಾವು ಸಂಕೇತ ಮಾಡ್ತೀವಿ. ಆದ್ರೆ ಈ ಅಧ್ಯಾಯದಲ್ಲಿ ಅವ್ರು ಏನ್ ಊಹೆ ಮಾಡ್ಕೊಂಡಿದ್ದಾರೆ, ಎಂ ಅಂದ್ರೆ ವ್ಯಕ್ತಿಯ ಆದಾಯ, ಎಕ್ಸ್ ಒನ್ ಅಂತಂದ್ರೆ ಸರಕು ಒಂದು. ಬಟ್ ಇಲ್ಲಿ ಸರಕು ಒಂದನ್ನು ಯಾವ್ದು ತೆಗೆದುಕೊಂಡಿದ್ವಿ ನಾವು, ಬಾಳೆಹಣ್ಣನ್ನ ತೆಗೆದುಕೊಂಡಿದ್ದೀವಿ. ಪಿ ಒನ್ ಅಂದ್ರೆ ಈ ಸರಕು ಒಂದರ ಬೆಲೆ, ಈ ಸರಕು ಒಂದರ ಬೆಲೆಗೆ ಪಿ ಒನ್ ಅಂತ ಕರೀತಾ ಇದ್ದೀವಿ. ಅದೇ ರೀತಿ ಎಕ್ಸ್ ಟು ಅಂತಂದ್ರೆ ಸರಕು ಎರಡು ಅಂತ ಅರ್ಥ, ಸರಕು ಎರಡು ಅಂತ ಅರ್ಥ ಅಂದ್ರೆ ಮಾವಿನ ಹಣ್ಣು ಅಂತ ಅರ್ಥ. ಪಿ ಟು ಅಂತಂತಂದ್ರೆ ಆ ಸರಕು ಎರಡರ ಬೆಲೆಗೆ ಏನಂತ ಕರೀತಾ ಇದ್ದಾನೆ ನಾನು, ಪಿ ಟು ಅಂತ ಕರೀತಾ ಇದ್ದಾನೆ. ಒಟ್ಟಾರೆಯಾಗಿ ಬಜೆಟ್ ರೇಖೆಯನ್ನ ಈ ರೀತಿ ಬರೀತಾ ಇದ್ದೇನೆ, P one X one plus P two X two equal to M. ಏನ್ ಸರ್ ಇದು ಬಜೆಟ್ ರೇಖೆ ಅಂತಂದ್ರೆ, ನಾವು ಏನ ಆ ಒಂದು ಸಂಯೋಜನೆ, ಇದಕ್ಕೆ ಏನಂತ ಕರೀತಾ ಇದೀವಿ, ಒಂದು ಸಂಯೋಜನೆ ಅಂತ ಹೇಳಿ ಕರೀತಾ ಇದೀವಿ, ಬಂಡಲ್ ಅಂತ ಹೇಳಿ ಕರೀತಾ ಇದ್ದಾರೆ. ಈ ಸಂಯೋಜನೆಗಳ ವೆಚ್ಚ ಯಾವುದಕ್ಕೆ ಸಮವಾಗಿರ್ಬೇಕು ಅಂತ ಹೇಳ್ತಾ ಇದ್ದಾರೆ ಅವರು, ವ್ಯಕ್ತಿಯ ಆದಾಯಕ್ಕೆ ಸಮವಾಗಿದ್ರೆ ಆ ಒಂದು ರೇಖೆಯನ್ನ ಏನಂತ ಕರೀತಾ ಇದ್ದಾರೆ, ಬಜೆಟ್ ರೇಖೆ ಅಂತ ಕರೀತಾ ಇದ್ದಾರೆ. ಅರ್ಥ ಆಯ್ತಲ್ಲ? ಅಂದ್ರೆ ಯಾವ ಒಂದು ಸಂಯೋಜನೆ ಮೇಲೆ ನಾನು ಖರ್ಚು ಮಾಡ್ತಾ ಇದ್ದೇನೋ, ವೆಚ್ಚ ಮಾಡ್ತಾ ಇದ್ದಾನೋ, ಅವುಗಳ ವೆಚ್ಚ ಯಾವುದಕ್ಕೆ ಸಮವಾಗಿರ್ಬೇಕು, ವ್ಯಕ್ತಿಯ ಆದಾಯಕ್ಕೆ ಸಮವಾಗಿರ್ಬೇಕು. ಫಾರ್ ಎಕ್ಸಾಂಪಲ್, ನನ್ನ ಆದಾಯ ಇಪ್ಪತ್ತು ರೂಪಾಯಿ ಇದೆ. ಓಕೆ, ಸೊ ಸರಕು ಒಂದರ ಬೆಲೆ ಹತ್ತು ರೂಪಾಯಿ ಇದೆ, ಅಂದ್ರೆ ಬಾಳೆಹಣ್ಣಿನ ಬೆಲೆ ಹತ್ತು ರೂಪಾಯಿ ಇದೆ. ನಾನು ಏನ್ ಮಾಡ್ತೀನಿ, ಒಂದು ಬಾಳೆಹಣ್ಣನ್ನ ತೆಗೆದುಕೊಳ್ತೀನಿ, ಅಂದ್ರೆ ಹತ್ತು ರೂಪಾಯಿ ಆಯ್ತಾ, ಹತ್ತು ಇಂಟು ಒಂದು ಹತ್ತು ರೂಪಾಯಿ ಆಯ್ತು. ಪ್ಲಸ್ ಮಾವಿನ ಹಣ್ಣಿನ ಬೆಲೆ ಐದು ರೂಪಾಯಿ ಇದೆ ಅಂತ ಅನ್ಕೊಳ್ರಿ, ಎರಡು ಮಾವಿನ ಹಣ್ಣುಗಳನ್ನ ತೆಗೆದುಕೊಳ್ತೀನಿ ನಾನು. ಐದು ಇಂಟು ಎರಡು ಎಷ್ಟಾಗುತ್ತೆ, ಐದು ಇಂಟು ಎರಡು ಮಾಡಿದಾಗ ಎಷ್ಟು ಬರ್ತಾ ಇದೆ ನನಗೆ? ಹತ್ತು ರೂಪಾಯಿ ಬರ್ತಾ ಇದೆ. ಟೆನ್ ಪ್ಲಸ್ ಟೆನ್ ಟ್ವೆಂಟಿ, ಇಪ್ಪತ್ತು is equal to ಇಪ್ಪತ್ತು. ಅರ್ಥ ಆಯ್ತು ಅನ್ಕೋತೀನಿ. ಅಂದ್ರೆ ಈ ಒಂದು ಸಂಯೋಜನೆಗಳ ಮೇಲೆ ಮಾಡುವಂತಹ ವೆಚ್ಚ ವ್ಯಕ್ತಿಯ ಆದಾಯಕ್ಕೆ ಸಮವಾಗಿದ್ದರೆ ಆ ಪರಿಕಲ್ಪನೆ ಏನಾಗುತ್ತೆ? ಬಜೆಟ್ ರೇಖೆ ಆಗುತ್ತೆ. ಒಂದು ವೇಳೆ ವ್ಯಕ್ತಿಯ ಆದಾಯಕ್ಕಿಂತ ಕಡಿಮೆ ಖರ್ಚು ಮಾಡಿದ್ರೆ ಅದೇ ಬಜೆಟ್ ಮಿತಿ. ಒಬ್ಬ ವ್ಯಕ್ತಿ ಅವನು ಅಥವಾ ಅವಳು ತನ್ನ ಆದಾಯಕ್ಕೆ ಸಮವಾಗಿ ಅಥವಾ ಆದಾಯಕ್ಕಿಂತ ಕಡಿಮೆ ವೆಚ್ಚದಲ್ಲಿ ಏನಾದರೂ ಸಂಯೋಜನೆಗಳನ್ನ ಕೊಂಡುಕೊಂಡ್ರೆ ಅದೇ ಬಜೆಟ್ ಮಿತಿ. ವ್ಯಕ್ತಿಯ ಆದಾಯಕ್ಕೆ ಸಮವಾಗಿ ಕೊಂಡ್ಕೊಂಡ್ರೆ ಅದೇ ಬಜೆಟ್ ರೇಖೆ. ಮಾರುಕಟ್ಟೆಯಲ್ಲಿ ಒಬ್ಬ ಅನುಭೋಗಿಗೆ ಲಭ್ಯವಿರುವಂತಹ ಸಂಯೋಜನೆಗಳ ಸಮೂಹವನ್ನೇ ಬಜೆಟ್ ರೇಖೆ ಅಲ್ಲ, ಬಜೆಟ್ ಗಣ ಅಂತೇಳಿ ಏನ್ ಮಾಡ್ತಾ ಇದೀವಿ ನಾವಲ್ಲಿ ಕರೀತಾ ಇದೀವಿ. ಸೊ ಮೂರು ಡಿಫ್ರೆನ್ಸ್ ಬಹಳ ಕ್ಲಿಯರ್ ಆಗಿ ನಾನು ಇವಾಗ ನಿಮ್ಗೆ ಹೇಳಿದ್ದೇನೆ. ಸ್ವಲ್ಪ ಡಯಾಗ್ರಾಮ್ ಅನ್ನ ನೋಡೋಣ, ಆಮೇಲೆ ನಾನು ನಿಷ್ಪತ್ತಿ ಬಗ್ಗೆ ಮಾತಾಡ್ತೀನಿ, ಆ ನಾಲ್ಕು ಸಮೀಕರಣಗಳನ್ನ ನಾವು ಯಾವ ರೀತಿ ಅರ್ಥೈಸ್ಕೊಳ್ಬೇಕು ಅನ್ನೋದನ್ನ. ಇಲ್ಲಿ ಮೊದಲನೇದಾಗಿ ಇದು ಬಜೆಟ್ ರೇಖೆ, ಹೌದಾ? ಬಜೆಟ್ ರೇಖೆ ಯಾವಾಗ್ಲೂ ಕೂಡ ಇಳಿಮುಖ ಇಳಿಜಾರನ್ನ ಹೊಂದಿರುತ್ತೆ. ಇಲ್ಲಿದೆ ಇಳಿಜಾರು. ಏನ್ ಸರ್ ಇದು ಇಳಿಜಾರು? ಇಳಿಜಾರು ಅಂತಂದ್ರೆ X one, change in X one, change in X two. ಇದು ಆಕ್ಚುಲಿ ತ್ರಿಭುಜ ಅಂತ ಏನ್ ಬರ್ದಿದ್ದೀನಲ್ಲ, ಅದಕ್ಕೆ ನಾವು ಎಕನಾಮಿಕ್ಸ್ ಅಲ್ಲಿ ಚೇಂಜ್ ಇನ್ ಬದಲಾವಣೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಬಾಳೆಹಣ್ಣಿನ ಪ್ರಮಾಣದಲ್ಲಿ ಬದಲಾವಣೆಯಾದಾಗ ಮಾವಿನ ಹಣ್ಣಿನ ಪ್ರಮಾಣದಲ್ಲಿ ಎಷ್ಟು ಬದಲಾವಣೆ ಆಯ್ತು ಎಂಬುದನ್ನ ಅಳತೆ ಮಾಡುವಂಥದ್ದೇ ಯಾವುದಾಗಿರುತ್ತೆ? ಇಳಿಜಾರು ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಬಾಳೆಹಣ್ಣಿನಲ್ಲಿ ಒಂದು ಪ್ರತಿಶತ ಹೆಚ್ಚಳವಾದಾಗ ಮಾವಿನ ಒಂದು ಪ್ರಮಾಣದಲ್ಲಾಗಿರ್ಬೋದು ಅಥವಾ ಮಾವಿನ ಹಣ್ಣಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಯ್ತು ಅನ್ನೋದು ಯಾವ್ದು ಹೇಳ್ತಾ ಇರುತ್ತೆ? ಚೇಂಜ್ ಇನ್ ಎಕ್ಸ್ ಟು. ಅದನ್ನೇ ನಾವು ಇಳಿಜಾರು ಅಂತ ಹೇಳಿ ಕರಿತಾ ಇರ್ತೀವಿ. ಸೊ ಇಲ್ಲಿ ಮುಖ್ಯವಾಗಿ ಅರ್ಥೈಸ್ಕೊಳ್ಬೇಕಾಗಿದ್ದು ಎರಡು ಸರಕಿದಾವೆ, ಎಕ್ಸ್ ಒನ್ ಮತ್ತು ಎಕ್ಸ್ ಟು. ಎಕ್ಸ್ ಒನ್ ಅಂದ್ರೆ ಬಾಳೆಹಣ್ಣು, ಎಕ್ಸ್ ಟು ಅಂತಂದ್ರೆ ಮಾವಿನ ಹಣ್ಣು. ಮತ್ತು ಮುಖ್ಯವಾಗಿ ಆ ಒಂದು ಬಾಳೆಹಣ್ಣಿನಲ್ಲಾಗುವಂತ ಬದಲಾವಣೆ ಎಕ್ಸ್ ಒನ್, ಮಾವಿನ ಹಣ್ಣಿನಲ್ಲಾಗುವಂತ ಬದಲಾವಣೆ change in X one, X two ಮಾವಿನ ಹಣ್ಣು, ಚೇಂಜ್ ಇನ್ ಎಕ್ಸ್ ಟು ಆ ಮಾವಿನ ಹಣ್ಣಿನಲ್ಲಾಗುವಂತಹ ಬದಲಾವಣೆ. ಒಂದು ಬಾಳೆಹಣ್ಣು, ಇನ್ನೊಂದು ಮಾವಿನ ಹಣ್ಣು. ಸರ್ ಏನ್ ಮತ್ತೆ ಹಾಗಿದ್ರೆ ಇದು M divided by P one ಮತ್ತು M divided by P two ಬಹಳ ಸುಲಭವಾಗಿದೆ ರೀ. ಒಬ್ಬ ವ್ಯಕ್ತಿ ಅಥವಾ ಅನುಭೋಗಿ ತನ್ನ ಎಲ್ಲಾ ಆದಾಯವನ್ನ ಬಾಳೆಹಣ್ಣುಗಳನ್ನ ಖರೀದಿ ಮಾಡ್ಲಿಕ್ಕೆ ವೆಚ್ಚ ಮಾಡ್ಬಿಟ್ರೆ M divided by P one ಅಷ್ಟು ಬಾಳೆಹಣ್ಣನ್ನ ಅವನು ಖರೀದಿ ಮಾಡಬಹುದು. ಅದೇ ರೀತಿ ಒಬ್ಬ ವ್ಯಕ್ತಿ ತನ್ನ ಎಲ್ಲಾ ಆದಾಯವನ್ನ ಮಾವಿನ ಹಣ್ಣುಗಳನ್ನ ಖರೀದಿ ಮಾಡ್ಲಿಕ್ಕೆ ವೆಚ್ಚ ಮಾಡಿದ್ರೆ M divided by P two ಅಷ್ಟು ಏನ್ ಮಾಡ್ಬೋದು ಅವನು ಮಾವಿನ ಹಣ್ಣುಗಳನ್ನ ಖರೀದಿ ಮಾಡಬಹುದು. ಸೊ ಇದು ನಿಮ್ಗೆ ಐದು ಅಂಕದ ಒಂದು ಪಿ ಒ ಕ್ಯೂ ಕ್ವಶನ್ ಅಲ್ಲಿ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ನಾನು ಅದನ್ನ ಮಾತಾಡ್ತಾ ಇದ್ದೇನೆ ನಿಮ್ಗೆ. ಓಕೆ, ಇಲ್ಲಿ ಮುಖ್ಯವಾಗಿ ಇವಾಗ ನಾವು ಇಕ್ವೇಶನ್ ಅಥವಾ ನಿಷ್ಪತ್ತಿಗಳ ಬಗ್ಗೆ ಏನ್ ಮಾಡೋಣ, ಮಾತಾಡೋಣ. ಇದು ಅರ್ಥ ಆಯ್ತು ಅಲ್ವಾ? ಇವಾಗೆ ನೋಡೋಣ. ಫಾರ್ ಎಕ್ಸಾಂಪಲ್ ಮೊದಲನೇ ಇಕ್ವೇಶನ್ ಏನ್ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೇ ಇಕ್ವೇಶನ್ ಏನ್ ಬರ್ತಾ ಇದೆ, P one X one plus P two X two is equal to M. ಇದು ಮೊದಲನೇ ಸಮೀಕರಣ. ಇದನ್ನೇ ನಾವು ಬಜೆಟ್ ರೇಖೆ ಅಂತೇಳಿ ಕರಿತೀವಿ. ಒಂದು ಅಂಕದ ಪ್ರಶ್ನೆಯನ್ನು ಕೂಡ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೇಳಿರ್ತಾನೆ. ಬಜೆಟ್ ರೇಖೆಯ ಸಮೀಕರಣ ಅಂತೇಳಿ ಕಂಪಲ್ಸರಿ ಏನ್ ಬರಬೇಕು? P one X one plus P two X two equal to M ಅನ್ನೋ ಪರಿಕಲ್ಪನೆ ನಮಗೆ ಬರಬೇಕಾಗತ್ತೆ. ಅದೇ ರೀತಿ ಈಗ ಎರಡನೇ ಸಮೀಕರಣ ಪಡ್ಕೊಳ್ಳೋದು ಹೇಗೆ ಸರ್? ಏನಿಲ್ಲ, ಸುಲಭವಾಗಿದೆ. ಎರಡನೇ ಸಮೀಕರಣ, ಈ ಸಮೀಕರಣಕ್ಕೆ ಬದಲಾಗುವಂತಹ ಬಾಳೆಹಣ್ಣು ಮತ್ತು ಬದಲಾಗುವಂತಹ ಮಾವಿನ ಹಣ್ಣುಗಳನ್ನ ಏನ್ ಮಾಡ್ಬೇಕು? ಆಡ್ ಮಾಡ್ಬೇಕು ಅಥವಾ ಕೂಡಿಸ್ಬೇಕು. ಅರ್ಥ ಆಯ್ತು ಅನ್ಕೋತೀನಿ. ಈ ಒಂದು ಇಕ್ವೇಶನ್ಗೆ ಇದನ್ನ ಏನ್ ಮಾಡ್ಬೇಕು ನಾವ್ ಇವಾಗ? ಕೂಡಿಸ್ಬೇಕು. ನೋಡಿದಾಗ ಕೂಡಿಸಿದಾಗ ಏನಾಗುತ್ತೆ? For example X one change in X one ಎರಡು ಕೂಡ ನೋಡ್ಲಿಕ್ಕೆ ಸೇಮ್ ಇದಾವೆ, ಎರಡು ಕೂಡ ಎಕ್ಸ್ ಒನ್ ಗಳೇ. ಹಾಗಾಗಿ ಪಿ ಒನ್ ಅನ್ನೋ ಪರಿಕಲ್ಪನೆ ಹೊರಗಡೆ ಬರುತ್ತೆ, ಎಕ್ಸ್ ಒನ್ ಉಳಿತು, plus change in X one, ಹೌದಾ? ಅದೇ ತರ ಪ್ಲಸ್ ಪಿ ಟು ಏನುಳಿತು? ಎಕ್ಸ್ ಟು, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದೇ change in X two is equal to M. ಎರಡನೇ ಸಮೀಕರಣ ಎಷ್ಟು ಸುಲಭವಾಗಿದೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಸರ್? ಬಟ್ ನೆಕ್ಸ್ಟ್ ಮೂರನೇ ಸಮೀಕರಣಕ್ಕೆ ಹೋಗುವ ಮುಂಚೆ ಈ ಸಮೀಕರಣವನ್ನ ಬಿಡಿಸಿ ಬರ್ಕೋಬೇಕು. ಬಟ್ ಎಕ್ಸಾಮ್ ಅಲ್ಲಿ ಬರ್ಕೊಳ್ಳೇಬೇಕಂತ ರೂಲ್ಸ್ ಇಲ್ಲ. ಒಂದು ಎರಡು ಸಮೀಕರಣ, ಮೂರು ನಾಲ್ಕು ಬರ್ದ್ಬಿಟ್ರೆ ಮುಗೀತು. ಬಟ್ ಸರ್ ಇದು ಹೆಂಗ್ ಬಂತು, ಇದನ್ನ ಹೆಂಗ್ ಅರ್ಥೈಸ್ಕೊಳ್ಬೇಕು, ಮೂರನೇ ಸಮೀಕರಣ ಹೆಂಗ್ ಬರುತ್ತೆ ಅಂತ ಅರ್ಥೈಸ್ಕೋಬೇಕಾದ್ರೆ ಸ್ವಲ್ಪ ಇದನ್ನ ನಾನು ಬಿಡಿಸಿ ಬರಿತೀನಿ ನೋಡಿ. ಏನಾಗುತ್ತೆ, ಪಿ ಒನ್ ಇದೆ, ನಮ್ಗೆ ಆದ್ಮೇಲೆ ಬೋದಾಮಸ್ ರೂಲ್ ಗೊತ್ತಿದಾವೆ. ಇದನ್ನ ಇದ್ರ ಜೊತೆಗೆ ಇಂಟು ಮಾಡ್ಕೋಬೇಕಲ್ಲ, ಬ್ರಾಕೆಟ್ ಅಲ್ಲಿ ಇರೋ ಜೊತೆ ನಾವು ಇಂಟು ಮಾಡ್ಕೊಳ್ಳೇಬೇಕಲ್ವಾ. P one into X one ಏನಾಗುತ್ತೆ ನೋಡೋಣ. P one X one into ಅದೇ ಪಿ ಒನ್ ಎಕ್ಸ್ ಒನ್ ಆಯ್ತು, plus P one change in X one, P one change in X one, ಹೌದಾ? Plus P two X two plus P two change in X two equal to M. ಇದೇ ಈ ರೀತಿ ಬರ್ಕೋಬೇಕಾಗತ್ತೆ ನಾವು. ಯಾಕಂದ್ರೆ ಈಗ ಅವನೇನ್ ಹೇಳ್ತಾನೆ, ಎರಡನೇ ಸಮೀಕರಣದಲ್ಲಿ ಒಂದನೇ ಸಮೀಕರಣವನ್ನ ಏನ್ ಮಾಡ್ರಿ, ಮೈನಸ್ ಮಾಡ್ರಿ ಅಂತ ಹೇಳ್ತಾನೆ. ಎರಡನೇ ಸಮೀಕರಣದಲ್ಲಿ ಒಂದನೇ ಸಮೀಕರಣವನ್ನ ಏನ್ ಮಾಡ್ಬೇಕು ನಾವು, ಮೈನಸ್ ಮಾಡ್ಬೇಕು. ಈಗ ಮೈನಸ್ ಮಾಡಿ ನೋಡೋಣ. ಇದನ್ನ ಮತ್ತೆ ಇನ್ನೊಂದ್ಸರಿ ಬರ್ಕೋತಾ ಇದ್ದೀನಿ ನಾನು. For example P one X one plus P one change in X one plus P two X two plus P two change in X two equal to M. ಇದರಲ್ಲಿ ಏನ್ ಮೈನಸ್ ಮಾಡ್ಬೇಕ್ರಿ? ಮೊದಲನೇ ಇಕ್ವೇಶನ್ ಮೈನಸ್ ಮಾಡ್ಬೇಕಲ್ವಾ? ಏನದು? P one X one plus P two X two is equal to M ಅನ್ನ ಮೈನಸ್ ಮಾಡ್ಬೇಕು. ನೋಡೋಣ ಇವಾಗ. ಈಗ ನೋಡಿ, ಇದ್ರಲ್ಲಿ ಏನೆಲ್ಲ ಕ್ಯಾನ್ಸಲ್ ಆಗ್ತಾ ನೋಡೋಣ. ಆ ಕಡೆ ಭಾಗದಲ್ಲಿ ಮತ್ತು ಈ ಕಡೆ ಭಾಗದಲ್ಲಿ ಸೇಮ್ ಇರುವಂತದ್ದು ಯಾವ್ದಿದೆ? ಇಲ್ಲಿಯೂ ಕೂಡ ಪಿ ಒನ್ ಎಕ್ಸ್ ಒನ್ ಇದೆ ಅಲ್ರಿ, ಇಲ್ಲಿಯೂ ಕೂಡ ಪಿ ಒನ್ ಎಕ್ಸ್ ಒನ್ ಇದೆ.
ಇಲ್ಲಿ ಕೂಡ ಪಿ ಟು ಎಕ್ಸ್ ಟು ಇದೆ, ಈಕ್ವಲ್ ಟು ಸೈನ್ ಆದ್ಮೇಲೆ ಇಲ್ಲೂ ಕೂಡ ಪಿ ಟು ಎಕ್ಸ್ ಟು ಇದೆ. ಈಗ ಎಂ ಅಲ್ಲಿ ಎಂ ಹೋದ್ರೆ ಝೀರೋ ಅಲ್ವಾ? ಸೊ ಎಂ ಮತ್ತು ಎಂ ಏನಾಗುತ್ತೆ ಇಲ್ಲಿ? ಕ್ಯಾನ್ಸಲ್ ಆಗುತ್ತೆ. ಉಳಿದಿರೋದೇನು ಬರ್ಕೋಬೇಕು ಇವಾಗ? ನಾ ಏನ್ ಉಳಿತು ನನಗೆ? P one change in X one plus P two change in X two. M ಅಲ್ಲಿ ಎಂ ಹೋದ್ರೆ ಏನಾಗುತ್ತೆ? ಝೀರೋ ಆಗುತ್ತೆ. ಇದು ಇಕ್ವೇಶನ್ ನಂಬರ್ ತ್ರೀ. ಮುಗೀತು. ಎಕ್ಸಾಮ್ ಅಲ್ಲಿ ಒಂದು, ಎರಡು, ಮೂರು ಇಕ್ವೇಶನ್ ಬರೆದ್ರೆ ಸಾಕು. ಇದನ್ನ ಬರೆಯುವಂತ ಅಗತ್ಯನೂ ಇಲ್ಲ. ನಿಮ್ಗೆ ಗೊತ್ತಾಗ್ಲಿ ಅರ್ಥ ಆಗ್ಲಿ ಇದು ಹೆಂಗ್ ಬಂತು ಅಂತ ಹೇಳಿ ನಾನು ತೋರಿಸ್ಕೊಟ್ಟಿರೋದಷ್ಟೇ. ಈಗ ಈ ಮೂರನೇ ಇಕ್ವೇಶನ್ ಅನ್ನೇ ಪಿ ಅನ್ನ ಒಂದ್ ಸೈಡ್ ಹಾಕ್ತಾರೆ, ಎಕ್ಸ್ ಅನ್ನ ಒಂದ್ ಸೈಡ್ ಹಾಕೋತಾರೆ. ಅಂದ್ರೆ ಅದನ್ನ ಮತ್ತೆ ಮರು ಬರೀತಾರೆ. ಈ ಇದು ಮೂರನೇ ಇಕ್ವೇಶನ್, ಸಮೀಕರಣ ಮೂರನ್ನ ಮರು ಬರೆದಾಗ, ರಿರೈಟ್ ಮಾಡಿದಾಗ ಹೆಂಗ್ ಬರುತ್ತೆ ಅಂತಂದ್ರೆ, ಈಗ ಈ ಎಕ್ಸ್ ಟು ಈ ಕಡೆ ತಗೋತೀನಿ, ಚೇಂಜ್ ಇನ್ ಎಕ್ಸ್ ಟು ಏನ್ ಉಳಿತು ನನಗೆ? Change in X one. ಇದ್ರ ಬ- ಇದು ಈ ಕಡೆ ಇರೋದು ಆ ಕಡೆ ಹೋಯ್ತು ಅಂತಂದ್ರೆ ಆಟೋಮೆಟಿಕಲಿ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ ಅದು. ನೆಕ್ಸ್ಟ್ ಏನ್ ಉಳಿತು ನನಗೆ? ಪಿ ಟು ಉಳಿತು. ಮೈನಸ್ ಈ ಕಡೆ ಇರುವಂತದ್ದು ಆ ಕಡೆ ಹೋದಾಗ ಆಟೋಮೆಟಿಕಲಿ ಪ್ಲಸ್ ಇರುವಂತದ್ದು ಏನಾಗಬೇಕು? ಮೈನಸ್ ಆಗ್ಲೇಬೇಕು. Minus P one divided by P two. ಇದು ಇಕ್ವೇಶನ್ ನಂಬರ್ ಫೋರ್. ಬಹಳ ಈಸಿ ಇದೆ, ಏನಿಲ್ಲ. ಎಕ್ಸ್ ಟೂ ಅನ್ನು ತೆಗೆದುಕೊಂಡಿವಿ ಈ ಕಡೆ, ಎಕ್ಸ್ ಒನ್ ಕೆಳಗಡೆ ಬಂತು. ಈ ಮೈನಸ್ ಪಿ ಒನ್ ಆ ಕಡೆ ಹೋಗ್ಬೇಕಾಗಿತ್ತು, ಪ್ಲಸ್ ಪಿ ಒನ್ ಇರೋದು ಆ ಕಡೆ ಹೋದಾಗ ಮೈನಸ್ ಆಗುತ್ತೆ. Minus P one divided by P two, equation number ನಾಲ್ಕು. ಇದನ್ನೇ minus P one divided by P two ಅನ್ನೇ ನಾವು ಬಜೆಟ್ ರೇಖೆಯ ಇಳಿಜಾರು ಅಂತ ಹೇಳಿ ಕರೀತಾ ಇದ್ದೀವಿ. ಯಾವುದೇ ಇಳಿಜಾರು? ಬಜೆಟ್ ರೇಖೆಯ ಇಳಿಜಾರು. ಎಕ್ಸಾಮ್ ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು ಸಮೀಕರಣಗಳನ್ನ ಬರೆದ್ಬಿಟ್ರೆ ನಾಲ್ಕು ಅಂಕಗಳು ಸಿಗ್ತವೆ. ತುಂಬಾನೇ ಸುಲಭವಾದಂತಹ ಪ್ರಶ್ನೆ. ಇಂತಹ ಪ್ರಶ್ನೆಗಳನ್ನ ಬಿಡ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಯಾವುದೇ ವಿವರಣೆ ಕೂಡ ಇರೋದಿಲ್ಲ. ಇಕ್ವೇಶನ್ಸ್ ಗಳನ್ನ ಕರೆಕ್ಟ್ ಆಗಿ ಬರೆದ್ವಿ ಅಂತಂತಂದ್ರೆ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನ ಸುಲಭವಾಗಿ ಪಡ್ಕೋಬಹುದು. ಇನ್ಮೇಲೆ ನನ್ನ ನಾಳೆಯ ತರಗತಿಗಳಿಂದ ಸೆಲೆಕ್ಟಿವ್ ಅಂದ್ರೆ ಯಾವ್ದ್ಯಾವ್ದೋ ಪರಿಕಲ್ಪನೆಗಳನ್ನ ನಾನು ತೆಗೆದುಕೊಳ್ಳೋದಿಲ್ಲ. ನಾಳೆಯಿಂದ ಅಧ್ಯಾಯವಾರು ಮೊದಲನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಯಾವ್ಯಾವು, ಆರು ಅಂಕದ ಪ್ರಶ್ನೆಗಳು ಯಾವ್ಯಾವು, ಎರಡನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಇಂಪಾರ್ಟೆಂಟ್ ಕ್ವಶನ್ ಯಾವುದು, ಆರು ಅಂಕದ ಇಂಪಾರ್ಟೆಂಟ್ ಕ್ವಶನ್ ಯಾವುದು, ಅಲ್ಲಿ ಯೋಜನಾ ಆಧಾರಿತ ಪ್ರಶ್ನೆ ಯಾವ್ದು ಬರುತ್ತೆ, ಹೀಗೆ ಹಂತ ಹಂತವಾಗಿ ಚಾಪ್ಟರ್ ವೈಸ್ ಅಥವಾ ಅಧ್ಯಾಯವಾರು ನಾನು ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಅದು ನಿಮಗೆ ಓದ್ಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಕ್ವಶನ್ ಬ್ಯಾಂಕ್ ಬಿಡಿಸಬೇಕಾದಾಗ ಅದರ ಪ್ರಕಾರನೇ ನೀವು ಓದ್ಕೊಂಡ್ರೆ ಸುಲಭವಾಗಿ ಅಂಕಗಳನ್ನ ಗಳಿಸಲಿಕ್ಕೆ ಸುಲಭವಾಗುತ್ತೆ. ಎರಡು ಫೋಲ್ಡರ್ಗಳನ್ನ ಮಾಡಿರ್ತೀನಿ, ಒಂದು ಇಂಗ್ಲಿಷ್ ಮೀಡಿಯಂ, ಇನ್ನೊಂದು Kannada medium. Kannada medium Kannada medium ನೋಡಬಹುದು, ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು ಇಂಗ್ಲಿಷ್ ಮೀಡಿಯಂ ಅನ್ನ ನೋಡಬಹುದು. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.